ಜಯವ್ವ, ಜಯವ್ವ, ಹೇಳ್ತಿ, ಇಲ್ಲೇ ಇದ್ದೀನಿ, ಕೇಳಾಕತ್ತೈತಿ. ನೀರ್ ಬಂದಾವಂತ ನೋಡ, ಅಲ್ಲಿ ನೀರ್ ತುಂಬಾಕತ್ತಾರ ಎಲ್ಲಾರು. ನೀರ್ ಬಂದಾವ? ಮತ್ ನಂಗೆ ಯಾರು ಹೇಳೇ ಇಲ್ಲಲ್ಲ ಅವ್ರು. ಅವ್ರು ಯಾಕೆ ಹೇಳ್ತಾರ? ತಾವು ಪಟ ಪಟ ತುಂಬ್ಕೊಂಡು ಬಿಟ್ಟು ಹೋಗ್ಬಿಡ್ತಾರ ಅವ್ರು, ಮತ್ತೆ ಜಗಳ ಆಗ್ತಾವ ಅಂತ ಹೇಳಿ. ಪಾಳೆ ಹಚ್ಬೇಕಲ್ಲ ಅಲ್ಲಿ ನಾಲ್ಕು ನಾಲ್ಕು ತಾಸು. ಹೌದೌದ್ರಿ, ನೀರಿನ ಸಂಬಂಧ ನಮಗೂ ಸಾಕಾಗ್ಬಿಡ್ತಿ. ನಾನು ಒಂದು ಕೊಡ ನೀರು ತೊಗೊಂಡು ಹೊಂಟಿನಿ, ತೊಗೊಂಬರ್ತೀನಿ ರೀ.
ಅಡಿಗೆ ಆತನ ಸುಜವ್ವ? ಹೇ ಆಯ್ತು ಬರ್ರಿ ಅಂಟಿರಿ, ನಿಮ್ದ್ರಿ? ಏನಾಗತ್ತ, ನೀರು ಬಂದ್ರ ನೀರು ತುಂಬದ ಆಗತ್ ನೋಡವ್ವ. ಅಯ್ಯೋ, ಅದು ಕರೆನ ಬಿಡ್ರಿ, ನಮ್ಮ ಊರಾಗ ನೀರು ಬಂದ್ರ ಜಾತ್ರೆಗಿಂತ ಹತ್ತತ್ತ ಆಗ್ಬಿಡ್ತ್ರಿ. ಅದು ಕರೆನ ನವ, ಅದು ತಿಕ್ಕು ಇದು ತಿಕ್ಕು ಸಾಕು ಸಾಕಾಗಿ ಹೋಗುತ್ತೆ. ಹೌದ್ರಿ, ಕರೆನ ರೀ. ಜಾತ್ರೆ ಹದಿವ್ಸ ಇಷ್ಟೆಲ್ಲ ನಾವು ಕೆಲಸ ಮಾಡ್ತೀವೋ ಇಲ್ಲ ಗೊತ್ತಿಲ್ಲ, ಈ ನೀರು ಬಂದಾಗಂತೂ ಹಚ್ಚಿ ಕಸ ಮಾಡ್ತೀವಿ, ಕೆಲಸ ಮಾಡ್ತೀವಿ ನಾವು ನಾವಂತ್ರು. ಆದ್ರೂ ಏನ ನವ ಸಣ್ಣದ ನೋಡಿ ನೀರು, ನಾನು ಆಗ ಸೊಟ್ಟೆ ತುಂಬ್ಕೊಳಕತ್ತೀನಿ, ತುಂಬಾನ ಹೊಲ್ದನ್ ಕೊಡ. ಹೌದ್ರಿ ಅಕ್ಕರ, ನೋಡಕ್ಕೆ ಎಷ್ಟು ಸಣ್ಣ ಬಿಟ್ಟವ್ರಿ. ಯಾವಾಗ ಬಂದವನ ನೀರು? ಯವ್ವ, ಈಗ ಬಂದೈತ್ ನೀರು, ಮತ್ತೆ ಯಾವಾಗ ಬರ್ತೈತಿ ನೀರು? ಈಕೇನ್ ಜಯೋ ಮಾತಾಡವಲ್ಲಲ್ಲ ನಮ್ಮ ಜೊತೆ. ಹೋಗ್ಬಿಡ್ರಿ, ಸೊಕ್ಕಿನವ್ರು ಅದಾರ, ಅವ್ರ ಯಾಕೆ ಜೊತೆ ಮಾತಾಡ್ಬೇಕು ನಾವು? ಹೋಗ್ಬಿಡು, ನಾವ್ಯಾಕೆ ಮಾತಾಡೋಣ? ನಡ್ರಿ ನಡ್ರಿ, ಸುಮ್ಮನೆ ನೀರು ತುಂಬ್ಕೊಂಡು ಹೋಗೋಣಂತ, ಅವ್ರದ್ದೇನು ಕೇಳ್ತೀವಿ.
ಕೆಲಸ ಆತನ ಇರವಕ್ಕರಿ?
ಹೇ ಹೇ ಆಯ್ತು ನೋಡಿ ಜಯವ್ವ, ಮಾಡ್ಬೇಕು. ಏನು ಕೇಳ್ತಿ, ನೀರು ಬಂದ್ರ ನಮ್ಮ ಮನ್ಯಾಗಂತೂ ನೀರು ತುಂಬೋರ ಇಲ್ಲ, ನಾನಾ ತುಂಬ ಸೆಟಿಬೇಕಿಲ್ಲ.
ಇಬ್ರದಿರಿ, ಏಟ್ ಬೇಕಂತೀನಿ ನಾ ನೀರು.
ಯವ್ವ, ಮನೆ ಸ್ವಚ್ಛ ಮಾಡೋದು ಬೇಡ, 8 ದಿನಕ್ಕೊಮ್ಮೆ ಬರ್ತಾವ ನೀರು. ದಿನಾ ಬಂದ್ರ ಇರ್ಲಿ ಬಿಡ ಅನ್ಬೋದು, 8 ದಿನಕ್ಕೊಮ್ಮೆ ಬರ್ತಾವು, ಎಲ್ಲಿಂದ ತುಂಬ್ತಿ, ಎಲ್ಲಿ ಸಾಲ್ತಾವು ನೀರು? ನಿನ್ನ ಮಗಾರ ವಾರಕ್ಕೊಮ್ಮೆ ಜಾಕ ಮಾಡ್ತಾನ, ನಮ್ಮ ಗಂಡ ದಿನ ಜಾಕ ಮಾಡ್ತಾನಲ್ಲ.
ಅಯ್ಯ, ನನ್ನ ಮಗ ವಾರಕ್ಕೊಮ್ಮೆ ಜಾಕ ಮಾಡ್ತಾನ, ನಿಮ್ಗೆ ಯಾರಂದ್ರಿ?
ಅಯ್ಯ ಅಯ್ಯ, ಸೂಜವ ಅಂತಿದ್ಲಲ್ಲ. ಅರೇ ಈ ಮುದುಕಿ ಏನಾರ ಬೆರಿಕಿದಾಳೆ ಯವ್ವ, ಎಲ್ಲ ನನ್ನ ಮ್ಯಾಗ ಹಾಕ್ಬಿಡ್ತಾಳಲ್ಲ.
ಯಾಕ್ರಿ ಸುಜಾಕರ, ನಮ್ಮ ಮನ್ಯಾಗ ಬಂದ್ ನೋಡಿರನ ನನ್ನ ಮಗ ಜಾಕ ಮಾಡೋಣ ಇಲ್ಲ ಅಂತ ಹೇಳಿ? ಏನ ಇಲ್ಲಾರ ಮಾತಾಡ್ತಿರಲ್ಲ?
ಅಯ್ಯೋ, ನಂಗೆ ಗೊತ್ತಿಲ್ವೇ, ಈಕಿ ಮುದುಕಿ ಏನೇನೋ ಹಲಪ್ತಾಳ. ಅಯ್ಯೋ, ನನಗೇನೇನೋ ಹೇಳಾಕ್ ನನಗೇನಾಗೈತೆ ಧಾಡಿ, ನಾ ಇದ್ದದ್ ಹೇಳ್ತೀನಿ, ನನ್ ಕಿವ್ಯಾ ಬಿದ್ದಿರ್ತಾವು.
ಏ, ಆದ್ರೂ ಭಾಳ ಆದ್ ಬಿಡ್ರಿ ಸುಜಾಕರ್ ನಿಮ್ದು.
ಅಲ್ರಿ ಅಕ್ಕಾರ, ಏನ್ ಮಾತಾಡ್ತೀರಿ? ನಾ ಯಾವಾಗ ಹೇಳೇನ್ರಿ? ನಾ ಹೇಳಾರ್ದ ಏನಂತೀರಲ್ರಿ ನೀವು ರೀ? ಏನ್ ತಲಿ ಬುದ್ಧಿ ಕೊಟ್ಟನ ಇಲ್ರಿ ದೇವ್ರ ನಿಮಗ? ಏ ಹಡ್ಸು, ಏನ್ ತಲಿ ಕೊಟ್ಟನಂತೇನ? ತಲಿ ಎಲ್ ನಂಗೆ ತಲಿ ಐತೆ ಇಲ್ಲ, ನಿನಗೆ ಗೊತ್ತೈತನ ಅದು? ಹೇಳಿದ್ಯಾರ ನೀನ ಇಲ್ಲ? ಅಲ್ಲ ರೀ, ಯಾವಾಗ ಹೇಳಿದ್ದೆ ನಾನು? ಸುಮ್ ಸುಮ್ಮ ನನ್ ಮ್ಯಾಗ ಬರ್ತಿರಲ್ಲ. ಅಯ್ಯೋ ಜಯವ, ಹೇಳಮಟ ಹೇಳಿ, ನಾ ಹೇಳಿಲ್ಲ ಅಂತ ನೋಡಕ್ಕಿ. ಏನ್ ಮುದುಕಿ ಐತನ ಅಂತೀನಿ ನಾನು. ಯಾಕವ್ವ, ನೀ ಮುಂದೆ ಮುದುಕಿ ಆಗಂಗಿಲ್ಲನ ನನ್ಗೆ ಹೇಳಾಕತ್ತ? ಅಯ್ಯ, ಶಾಣೆ ಇದ್ರ ಶಾಣೆ ಇದ್ರ ಕೊಡ ತುಂಬೈತ್ ನೋಡ್, ತಗೊಂಡ್ ಹೋಗ್ರಿ. ಅದು ನೀ ಹೇಳ್ಬೇಡ, ನಂಗೆ ಗೊತ್ತೈತಿ ನಾನು ತಗೊಂಡ್ ಹೋಗೋದು ಬಿಡುದು. ತಲಿ ಬುದ್ಧಿ ಇಲ್ಲಾರ್ದವರೆಲ್ಲ ಬುದ್ಧಿ ಹೇಳಾಕ್ ಬರ್ತಾರ. ಇಲ್ರಿ ಜಯಕ್ಕ, ನಾ ಹಂಗಂದೇ ಇಲ್ಲ ರೀ, ಸುಮ್ ಸುಮ್ಮ ನನ್ನ ಮ್ಯಾಗ ಹಚ್ಚಿಟ್ಬಿಡ್ತಾವ ನೋಡ್ರಿ.
ಅಯ್ಯ, ಮುದ್ಕಿದ್ ಏನ್ ಕೇಳಿ ಬಿಡ್ರಿ, ಅವ್ರ ಹಂಗಾದಾರ. ಏನ್ ಅವ್ರ ಕಡೆ ಏನ್ ಒಂದ್ ಹೇಳಂಗಿಲ್ಲ ನೋಡ.
ಅಲ್ಲ ರೀ, ನಿಮ್ಮ ಮಗ ಜಾಕ ಮಾಡೋದು ಬಿಡುದು ನನಗೇನು ಗೊತ್ತಾಗತ್ರಿ? ನಂಗೆ ಯಾರು ಹೇಳ್ತಾರೆ?
ಅಯ್ಯ, ಯಾರು ಹೇಳ್ಬೇಕು ಬಿಡ, ನೀ ಯಾಕೆ ತಲೆ ಕೆಡ್ಸ್ಕೊತದನ್ನ?
ಅಲ್ಲ ರೀ, ನಂಗೆ ಅಷ್ಟು ಗೊತ್ತಾಗಂಗಿಲ್ಲ ರೀ, ಇವ್ರ ಮುಂದೆ ಏನೂ ಹೇಳಕ್ ಹೋಗಂಗಿಲ್ಲ ರೀ ನಾ ಅಂತ್ರ.
ಯವ್ವ, ತಲೆ ಕೆಡಿಸ್ಕೊಡ, ಪಟ ಪಟ ನೀವು ತುಂಬ್ಕೊಂಡು ಹೋಗು, ನಮಗೂ ಮನೆ ಕೆಲಸದವಲ್ಲಿ ಮುಂದೆ. ಯವ್ವ ಸುಜಾವ, ಅಳ್ಕೋತ ಹೋಗ್ಬೇಡ, ಮತ್ತ ಬಸ್ ಅದಕ್ಕೆ ಒಂದ್ ಕೊಡೋದ್ ನೀರ್ ತುಂಬಿಡ್ತಾ ನೋಡವ್ ನಿನ್ನ ಅಳು.
ಆಯ್ತಾಳ್ರಿ ಅಕ್ಕಾರ, ಅಳಂಗಿಲ್ಲ ರೀ, ಎಂಥ ಜನ ಅದಾರ ಅಂತೀನಿ ನಾನು.
ಬಾಯ್ ಸತ್ತೋರಿದ್ರ ಹಿಂಗ ಮಾತಾಡ್ತಾವಿಲ್ಲೇ, ನಾವು ಸ್ವಲ್ಪ ಖಡಕ್ ಆಗಿರ್ಬೇಕ, ಇಲ್ಲ ಅಂದ್ರೆ ಇಂಥ ಜೊತೆ ಬಾಳೆ ಮಾಡಕ್ಕಾಗತ್ತನ? ಹಳ್ಳಿ ಅಂದ್ರೆ ಏನ್ ತಿಳ್ಕೊಂಡಿ ನೀನು? ನಾಲ್ಕು ಜನ ನಾಲ್ಕು ತರ ಮಾತಾಡ್ತಾರ, ಅವ್ರ ಕಡೆ ನೋಡಿ ನಾವು ಅಂಜಿ ಹತ್ತು ಕುಂತ್ರ ಆಗಂಗಿಲ್ಲ, ಅವ್ರಿಗೆ ಹೊಳ್ಳಿ ಹೇಳ್ಬೇಕ.
ಕಲಿ ನೀ ಸ್ವಲ್ಪ, ಈಗ ಹೊಸ್ತಾ ಬಂದಿ, ಕಲಿ ಕಲಿ ಏನ?
ಆಯ್ತಳ್ರಿ ಅಕ್ಕರ, ಕಲಿತೀನಿ.
ಆಯ್ತಾಯ್ತು, ನಡಿ ನಡಿ, ಮತ್ತೆ ನಿನ್ ಗಂಡ ಕಾಯ್ತಿರ್ತಾರ, ನೀರ್ ಕೊಡ ಅವ್ನಿಗೆ ಕುಡಿಯಾಕರ.
ಏ ಆತನ ನಿಂದ ನೀರು ತುಂಬುದು? ಇನ್ನು ಎಷ್ಟು ತುಂಬ್ತಿ ನೀರು?
ಅಯ್ಯ, ನೀರ್ ಬೈ ತುಂಬಾಕ್ತಿ, ಎಷ್ಟು ತುಂಬ್ತೆ ಅಂತಂದ ನಿಂದನ್ನ?
ಏ ಭಾಳ ಮಾಡಾಕತ್ತೆ, ಮಾತಾಡಕತ್ತೀಯ ನೀನು? ನಾ ಆಗಲೇ ಫಸ್ಟ್ ಪಾಳ ಹಚ್ಚಿದ್ದೆ ನಾನು.
ಅಲ್ಲ, ಫಸ್ಟ್ ಪಾಳ ಹಚ್ಚ, ಸೆಕೆಂಡ್ ಪಾಳ ಹಚ್ಚ, ನೀರ್ ತುಂಬ್ಕೊಂಡು ಹೋಗ್ಬೇಕಿತ್ತ, ಹಂಗ ನಡೆದಿಲ್ಲ ನೀನು. ಆಕಿ ಏನೋ ಹೇಳತ್ಲೆ ನಿನ್ ಮ್ಯಾಗ ಬರುತ್ತ ಅಂತ ಹೇಳಿ.
ಆಕಿ ಅಂದಾಳ ನೋಡಿ, ಅದಕ್ಕೆ ನೀನು ಏನೇ ಆತೀಗ? ಯಾಕೆ ನಿನ್ನ ಮಗ ದಿನ ಜಾಗ ಮಾಡ್ತಾನ?
ಅವ ಜಾಕ ಮಾಡ್ತಾನ ಬಿಡ್ತಾನ, ನಿನಗೆ ಯಾಕ? ಏನ್ ನಿಮ್ಮ ಮನೆ ಬಂದು ಕುಂದಿರ್ತಾನ? ಜಾಕ ಮಾಡ್ಲಾರ್ದ ನಮ್ಮ ಮನೆ ಕುಂದಿರ್ತಾನಿಲ್ಲ, ನಿಮ್ಮ ಮನೆ ಊಟ ಮಾಡ್ತಾನವ.
ಹೇ ಭಾಳ ಮಾತಾಡಕತ್ತಿ ನೋಡ ನೀನು.
ಏ ಏ ಬಡಿತೀಯಲ್ಲ. ಏ, ನಿಮ್ಮ ಮನುಷ್ಯರ ಬಗ್ಗೆ ಅದೇ ಇಲ್ಲ, ನಿನ್ನ ಅಜ್ಜಿ ನಿನ್ ಒದ್ದು ಬಿಡ್ತೀನಿ ನೋಡು.
ಏಯ್ ನನಗೆ ಬಡಿತಿಲ್ಲ ನೀ, ಯಾವ ಲೆಕ್ಕಿ ನೀನು? ಏ ಜಗಳ ಮಾಡ್ಬೇಡ್ರಿ ಅವ್ವ. ನಿನ್ ಜೊತೆ ಜಗಳ ಮಾಡಿ ನಾನೇ ಇಲ್ಲಿಲ್ಲ, ಮುಚ್ಕೊಂಡ್ ನಡಿ ನೀನು.
ಏ, ಹುಡುಗಿಗೆ ಏನೇನ ಅಂತೀಯಲ್ಲ ನೀನು, ಹೊಸ್ದಾ ಬಂದವ್ರ ಹಂಗ ಮಾಡ್ತಾರ ಯಾರು?
ನಿಂದು ನೋಡ್ಕೊ ನೀನು, ಆಕೆ ಜೊತೆ ನಾ ಮಾತಾಡಾಕ್ತೀನಿ, ನಿಂದೆ ನಡಕ. ಯವ್ವ, ಯಾವ ಊರಿಗೆ ಸೊಸೆಯ ಬನ್ಯವ್ವ, ನೀರಿಗೂ ಜಗಳ, ಎಲ್ಲದಕ್ಕೂ ಜಗಳ ಮಾಡ್ತಾರೆ ಇವ್ರು ಅಂತರು. ನಿಂದ್ರ ಜಯಮಂಟಿ ಗಂಡನ ಕರೀದ್ ಚಲೋ ಅಲ್ಲಿ. ಅಂಕಲ್ ರೀ, ಅಂಕಲ್ ರೀ.
ಹೇ, ಏನಾತ? ನೋಡ್ರಿ, ಈಕಿ ನಂಗ್ ಬಡಿಯಾಕತ್ತಾಳ. ಹೇ ಯವ್ವ, ಹೇ ಯವ್ವ, ಬುದ್ಧಿ ಕೊಟ್ಟನಿಲ್ಲ ದೇವ್ರ ನಿನಗ. ಸಣ್ಣ ಹುಡುಗರೆಲ್ಲ ಬಡಿತಿಲ್ಲ, ಅವ್ರಿಗೆ ಬುದ್ಧಿ ಹೇಳ್ಬೇಕು ನೀನ. ದೊಡ್ಡ ಮನುಷ್ಯ ಆಗಿ ಏನ ನಿನ್ ಕಿಮ್ಮತ್ತೇನು ಉಳಿಸ್ಕೊಂಡಿನಿ? ಒಂದ್ ನೀರಿನ ಸಂಬಂಧ ಜಗಳ ಮಾಡ್ತಿರಲ್ಲ, ಏನ ನೀರಿನ ಸಂಬಂಧ ಜಗಳ ಮಾಡ್ತಿರಲ್ಲ, ಏನ್ ಎಲ್ಲಾರು ಸಂಭಾಳ್ಸ್ಕೊಂಡ್ ಹೋಗ್ಬೇಕು ಒಂದ್ ಹಳ್ಳಿ ಅಂದ್ರೆ ಹೆಂಗಿರ್ಬೇಕ? ಪಾಪಕ್ಕೆ ಹುಡುಗಿ ಹೊಸ್ದಾ ಬಂದ, ಆಕಿನ ಸತಕ ಅಂಜಿಸಿಟ್ಬಿಟ್ರಲ್ಲ ನೀವು. ಏನ್ ಅನ್ಕೊಂಡಿರ್ಬಾರ್ದು, ಯಾವ ಊರಿಗೆ ಸಸ್ಯ ಬಂದ್ ನೀವು ಅನ್ಕೊಂಡಿರ್ತಾ ಇಲ್ಲ.
ನಮ್ಮಿಬ್ರ ಜಾಗದಾಗ ನೀವ್ ಯಾಕೆ ಬರ್ತೀರಿ?
ಓಯ್, ಯಾರ್ದು ಜಗಳ ಮಾಡಾಕ್ತೀನಿ? ನನ್ನ ಹೆಂಡತಿ ಜಗಳ ಮಾಡಾಕ್ತೀನಿ ನೀನು. ಸುದ್ದ ಮಾತಾಡೋದು ಕಲಿ.
ನಾ ಸುದ್ದಾಗ ಮಾತಾಡಾಕ್ತೀನಪ್ಪ. ಹಾಂ, ನೀ ನನಗೆ ಬುದ್ಧಿ ಹೇಳ ಬರಬೇಡ, ನಂಗಿಂತ ಸಣ್ಣವಾಗಿ.
ನಿನಗಿಂತ ಸಣ್ಣ ಒಂದು ಗೊತ್ತಿಲ್ವೇ? ಗೊತ್ತಿಲ್ಲ ಮತ್ತೆ ಯಾಕ ಬುದ್ಧಿ ಇಲ್ಲ ನಿನಗ? ದೇವ್ರ ಬುದ್ಧಿ ಕೊಟ್ಟಿಲ್ಲ ಯಾರಿಗೆ ಹೆಂಗ್ ಮಾತಾಡ್ಬೇಕಂತ ಹೇಳಿ? ಮತ್ತೆ ಹಿರೇ ಮನುಷ್ಯ ಅಂತೀನಿ ನಾನು. ಹಿರೇ ಮನುಷ್ಯರು ಮಾಡೋ ಪದ್ಧತಿ ಆಯ್ದ, ರೀತಿ ಆಯ್ದ.
ಹೌದಪ್ಪ, ನಿನ್ನ ಹೆಂಡತಿ ಭಾಳ ಒಳ್ಳೆಕಿ, ನಿನ್ನ ಹೆಂಡತಿ ನಂಗೆ ಬಡ್ದೇ ಇಲ್ಲ ನೋಡ.
ಅಲ್ರಿ, ನೀವು ಹಿರಿಯರಾಗಿ ನೀವು ಬಡ್ದ ಅವ್ರು ಬಡಿತಾರ. ಹಿರೇ ಕಂಚಾರಿ ಮಾಡಿ ಮುಂದೆ ಅಂತಾರಲ್ಲ, ಮತ್ ನೀವು ಬಡದ್ರೆ ಅದಕ್ಕೆ ಹೊಳ ಬಡ್ದ. ಆಕೆ ಮೊದ್ಲೇ ಬಡ್ಯಾಕ ಬಂದ್ಲೇನೆ?
ಹಿರಿಯರಿಗೆ ಮರ್ಯಾದೆ ಕೊಡೋದು ಕಲಿ ಸ್ವಲ್ಪ ನೀನು.
ಅಯ್ಯೋ ಮರ್ಯಾದೆ, ನೀವ ಮರ್ಯಾದೆ ಉಳಿಸ್ಕೊಳವಲ್ರಿ, ನಿಮ್ ಮರ್ಯಾದೆ ಕೊಡ್ಬೇಕಾನು? ಹೋಗಿ ಬಿಡಿ, ಇವ್ರದ್ದು ಯಾರು ಜಗಳ ಮಾಡ್ತಾರ ಅಂದ್ರೆ ಮನೆ ಕಡೆ ಹೊಂಟಿ.
ಅಯ್ಯ, ಆಕಿನ ಜೊತೆ ಜಗಳ ನನಗರೇ, ನಾನು ಮನೆ ಕಡೆ ಹೊಂಟ.
ಹೋಗ್ಲಿ ಬಿಡಿ ತಂಗಮ್ಮ, ಇದು ಊರು, ಎಲ್ಲ ಊರು ಹಂಗ ಜಗಳ ಆಗ್ತಿರ್ತಾವು. ಆಮೇಲೆ ತಾವ ಕಟ್ಟಿ ಕುಂತು ಒಂದ್ ಆಗ್ತಾರ, ನೀ ಅದಕ್ಕೆ ಅಳ್ತಾರನ ಯಾರ?
ಇಲ್ರಿ ಅಂಕಲ್, ನಿಮ್ಮ ಮಗ ಜಾಗ ಮಾಡಂಗಿಲ್ಲ ಅಂತ ನಾ ಹೇಳಿನಂತ್ರಿ, ನಾ ಏನೂ ಹೇಳೇ ಇಲ್ಲ ರೀ.
ಬಿಡ, ನೂರು ದಿನ ನೂರು ಮಾತಾಡ್ತಾರ, ಎದಕ್ ತಲೆ ಕೆಡಿಸ್ಕೊಡುದು? ನಿಮ್ಗೂ ಹೇಳಾಕತ್ತೀನಿ, ನನ್ಗೆ ಅವ್ರು ಹಿಂಗಂದ್ರು ಹಂಗಂದ್ರು ಅನ್ಬೇಡ್ರಿ. ನಿಮ್ ಜೀವನ ಹೆಂಗಿರುತ್ತೆ ಹಂಗಾಗ್ಲಿ, ನಿಮ್ ಬಗ್ಗೆ ನಿಮ್ಗೆ ಗೊತ್ತಲ್ಲ ಸಾಕು. ಅವ್ರು ಹಿಂಗಂದ್ರು ಇವ್ರು ಹಿಂಗಂದ್ರು ಯಾಕೆ ಬೇಕ್ರಿ ಅದು? ನೀವು ನೀರಿನ ಸಮ ಜಗಳ ಮಾಡಬೇಡ್ರಿ. 8 ದಿನಕ್ಕೊಮ್ಮೆ ಬರ್ತಾವ, 15 ದಿನಕ್ಕೊಮ್ಮೆ ಬರ್ತಾವ ಅಂತ ಹೇಳಿ ಒಂದು ತಿಂಗಳಿಗೊಮ್ಮೆ ಬಂದರೂ ಚೆನ್ನಾಗಿ ಸಂಭಾಳ್ಸ್ಕೊಂಡು ಹೋಗ್ರಿ.